ಇಲ್ಲಿ ಬಸ್ಸೇ ನಿಲ್ಸಲ್ಲ, ಬಹಳ ತೊಂದರೆ ರೈತರಿಗೆ ಸ್ವಾಮಿ. ಏನನ್ನ ನಾವು ರೈತರು ಕೊಡುತ್ತೆ, ಅವ್ರೇನ ಪುಕ್ಸಟ್ಟೆ ಬಿಟ್ಟು ಕಳಿಸ್ತಾರೆ ನಮಗೆ. ಅವ್ರ ಗಾಡಿ ಇಕ್ಕಿರೋದು ಯಾಕೆ?
ಶಿರಾ ತಾಲೂಕಿನ ಕಳ್ಳಂಬೆಳ್ಳ ಸುತ್ತಮುತ್ತಲಿನ ಗ್ರಾಮದ ಕಾಲೇಜು ವಿದ್ಯಾರ್ಥಿಗಳು ಬಸ್ಸಿಗಾಗಿ ಪರದಾಟ. ಶಾಲಾ ಕಾಲೇಜಿಗೆ ತುಮಕೂರಿಗೆ ತೆರಳಲು ಪ್ರತಿದಿನ ಪರದಾಡುವ ಪರಿಸ್ಥಿತಿ. ಬಸ್ ತಡೆದು ವಿದ್ಯಾರ್ಥಿಗಳಿಂದ ಪ್ರತಿಭಟನೆ. ವಿದ್ಯಾರ್ಥಿಗಳಿಗೆ ಸಾಥ್ ನೀಡಿದ ಸಾರ್ವಜನಿಕರು. ಮಧ್ಯಪ್ರವೇಶಿಸಿದ ಪೊಲೀಸ್ ಇಲಾಖೆ ವಿದ್ಯಾರ್ಥಿಗಳಿಗೆ ಸಮಾಧಾನ ಪಡಿಸಿ ಬಸ್ಸುಗಳ ಸುಗಮ ಸಂಚಾರಕ್ಕೆ ಅನುವು ಮಾಡಿಕೊಟ್ಟರು. ಈ ಸಂಬಂಧ ಪ್ರತಿಭಟನೆಯಲ್ಲಿ ಪಾಲ್ಗೊಂಡ ವಿದ್ಯಾರ್ಥಿಗಳು, ಸಾರ್ವಜನಿಕರು ಏನಂದ್ರು?
ಸಿರಾ ಡಿಪೋ ಗಾಡಿ ಕೊಟ್ಟೋಗ್ಲಿ ಅಂತ ಕೇಳ್ತಾ ಇರೋದು ನಾವು. ಸಿರಾ ಡಿಪೋ ಗಾಡಿ ಅಟ್ಲೀಸ್ಟ್ ಇಲ್ಲಿ ಸ್ಟಾಪ್ ಕೊಟ್ಟು ಹತ್ತು ಜನ ಹತ್ಕೊಂಡು ಹೋದ್ರೆ ಜನ ಕಮ್ಮಿ ಆಗ್ತಾರೆ. ಇಲ್ಲಿ ಸಿರಾ ಅಟ್ಲೀಸ್ಟ್ ಕಳ್ಳಂಬೆಳ್ಳ ದೊಡ್ಡ ಸ್ಟಾಪ್ ಕೊಟ್ಕೊಂಡು ಹೋಗ್ಬೇಕು.
ಬೋರ್ಡ್.
ರೀಚ್ ರೀಚ್ ರೆಸ್ಪಾನ್ಸ್ ಮಾಡಲ್ಲ, ಕಾಲ್ ಮಾಡಿ ಕಟ್ ಮಾಡ್ತಾರೆ ಅವರು. ಇಲ್ಲಿರೋ ಟಿ ಸಿಗೂ ಸಹ ರೆಸ್ಪಾನ್ಸ್ ಮಾಡಲ್ಲ. ಕಳಿಸ್ತೀವಿ ಕಳಿಸ್ತೀವಿ ಅಂತಾರೆ, ಒಂದು ಬಸ್ಸನ್ನು ಕಳ್ಸಲ್ಲ. ಒಂದು ಗಂಟೆ ಆಗೈತೆ ಆಗಲ್ಲ, ಗಂಟೆ ಮೇಲೆ ಒಂದು ಬಸ್ಸನ್ನು ಕಳ್ಸಲ್ಲ. ಒಂದೇ ಸಲ ಕಳಿಸ್ತಾರೆ. ಅಲ್ಲಿ ಇಲ್ಲಿಂದ ಲೋಕಲ್ ಗಾಡಿಗಳು ಇಲ್ಲಿಂದ ಬರ್ತವೆ, ಟೋಲ್ ಪಾಸ್ ಹಾಕಿದಂಗೆ ಎಕ್ಸ್ಪ್ರೆಸ್ ಬೋರ್ಡ್ ಹಾಕಿ ನಮ್ದು ಸ್ಟಾಪ್ ಕೊಡಲ್ಲ, ಹಂಗ್ ಹೋಗ್ತಾರೆ.
ಈಗ ನೀವ್ ಹೇಳ್ತಾ ಇರೋದು ಶಿರಾದಿಂದ ಬರ್ಬೇಕಾದ್ರೆ ಬೆಂಗಳೂರು ಗಾಡಿ ಮತ್ತೆ ದಾವಣಗೆರೆ ಗಾಡಿ
ಮಾಮೂಲಿ ಲೋಕಲ್ ಗಾಡಿ ಬರ್ತವೆ, ಟೋಲ್ ಪಾಸ್ ಹಾಕ್ತಿದಂಗೆ ಎಕ್ಸ್ಪ್ರೆಸ್ ಬೋರ್ಡ್ ಹಾಕಿ ಹೊರ್ಟೋಗ್ತಾರೆ.
ಎಕ್ಸ್ಪ್ರೆಸ್ ಯಾವುದೇ ತರದ್ದು ಸ್ಟೂಡೆಂಟ್.
ಈಗಲೇ ಬಂದು ನೋಡಿ, ಎಕ್ಸಾಂಪಲ್ ಅದೇ ಗಾಡಿ ಬೋರ್ಡ್ ಹಾಕಂಡೆ ಬಂತು, ಈಗ ಈಗಲೇ ಬಂತು, ಬೋರ್ಡ್ ಹಾಕಂಡೆ ಬಂತು, ಈಗ ಬೋರ್ಡ್ ಇಲ್ಲ.
ಅಂದ್ರೆ ಏನಪ್ಪಾ ಅಂದ್ರೆ ಎಂಟು ಗಂಟೆ ರಿಟರ್ನ್ ಗಾಡಿ ಹಾಕ್ತೀವಿ ಅಂತ ಹೇಳಿದ್ರು ಕಳ್ಳಂಬೆಳ್ಳಗೆ. ಪ್ರತಿ ಸಲ ಕೇಳಿದ್ರು ಇದೇ ಹೇಳ್ತಾವ್ರೆ, ಎಂಟು ಗಂಟೆ ಅಡ್ಜಸ್ಟ್ ಮಾಡ್ತೀವಿ ಅಂತ. ಟಿ ಸಿ ಫೋನ್ ಮಾಡಿದ್ರೆ ಟಿ ಸಿ ರೆಸ್ಪಾನ್ಸ್ ಮಾಡಲ್ಲ.
ಹಾ, ಇಲ್ಲಿ ಬೋರ್ಡ್ ಹಾಕಿರಲ್ಲ ಅವ್ರ ಅವ್ರ ಮಾತು ಟಿ ಸಿ ಬಸ್ಗಳಿಗೆ ಬೆಲೆ ಕೊಡಲ್ಲ ಅಲ್ಲಿ.
ಅಲ್ಲಿ ಅವ್ರು ಅಲ್ಲಿ ಹೋದಾಗ ಬೋರ್ಡ್ ಚೇಂಜ್ ಮಾಡ್ಕೊಂತಾರೆ. ಟೋಲ್ ಪಾಸ್ ಆದ್ಮೇಲೆ ಲೋಕಲ್ ಗಾಡಿ.
ಸ್ಟಾಪ್ ಕೊಡ್ಬೇಕು ನಮ್ಗೆ, ಎಕ್ಸ್ಪ್ರೆಸ್ ಸ್ಟಾಪ್ ಕೊಡ್ತಾ ಇಲ್ಲ. ಒಂದಿನ ಬಿಡ್ತಾರೆ
ಒಂದಿನ ಸರ್ ನೋಡಿ ಸರ್, ಅದಕ್ಕೂ ರೆಸ್ಪಾನ್ಸ್ ಮಾಡಿಲ್ಲ ಅಂದ್ರೆ ಅವ್ರು ಸ್ಟೂಡೆಂಟ್ ರೆಸ್ಪಾನ್ಸ್ ಮಾಡ್ತಾರಾ ಹೇಳಿ ಸರ್?
ಸರ್, ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಸರ್ ಅವರು.
ಅವ್ರು ಏನ್ ಒಟ್ಟಲ್ಲಿ ಸರ್, ಕಳ್ಳಂಬೆಳ್ಳ ಬಸ್ ಸ್ಟ್ಯಾಂಡ್ ಅಲ್ಲಿ ಮರ್ಯಾದೆನೇ ಇಲ್ಲ ಸರ್, ಎಷ್ಟು ಹೇಳಿದ್ರು.
ಅವ್ರು ಸ್ಟಾಪ್ ಕೊಡೋದು ಎಕ್ಸ್ಪ್ರೆಸ್ ಹಂಗ್ ಬರ್ತಾರೆ ಸರ್.
ಸರ್, ಇಲ್ಲಿ ಸಮಸ್ಯೆ ಏನ್ ಗೊತ್ತಾ ಸರ್?
ಸ್ಟಾಪ್ ಕೊಡ್ಬೇಕು
ಇಲ್ಲಿ ಬಸ್ಸು ಒನ್ ಅವರ್ ಇಂದ ಈಗ ಬಿಟ್ಟವ್ರೆ ಸರ್, ಐದ್ ಐದ್ ನಿಮಿಷಕ್ಕೆ ಒಂದೊಂದು.
ಟೋಲ್ ಗಾಡಿ ಒಂದೇ ಸಲ ಬಿಡ್ತಾರೆ.
ಹೌದು ಹೌದು, ಎಲ್ಲೆಲ್ಲಿ ಹೋಗೋರು ಇರ್ತಾರೆ ನಾವು. ಎಲ್ಲೆಲ್ಲ ಹೋಗೋರು ಇರ್ತಾರೆ. ಈಗ ಅದು ನಾವು ಹೇಳ್ತೀವಿ, ಅವ್ರು ಕರೆಸ್ತೀವಿ. ಬೇರೆ ಸಮಸ್ಯೆ ಆಗೋದು ಬೇಡ, ಮಾತಾಡ್ತೀವಿ.
ರಿಟರ್ನ್ ಗಾಡಿ
ಕೇಳ ಮರ, ಇಲ್ಲಿ ನಿಮಗೆ ಬಸ್ಗಳು ನಿಲ್ಸೋ ಇದಿಲ್ಲ, ಬಸ್ಗಳನ್ನ ಕಳಿಸಿ.
ಸರ್, ಎಕ್ಸ್ಪ್ರೆಸ್ ಸ್ಟಾಪ್ ಕೊಡಕ್ಕೆ ಹೇಳಿ ಸರ್.
ನಿಮಗೆ ಬಸ್ಗಳು ನಿಲ್ಸೋ ವ್ಯವಸ್ಥೆ ನಾವು ಮಾಡ್ಕೊಡ್ತೀವಿ, ಆಯ್ತಾ?
ಸರ್.
ರಿಟರ್ನ್ ಗಾಡಿ ಬರ್ತಾ ಇಲ್ಲ ಸರ್, ಮೇನ್ ಅದು ಪ್ರಾಬ್ಲಮ್. ಒಂದು ರಿಟರ್ನ್ ಒಂದು ರಿಟರ್ನ್ ಗಾಡಿ ಹೋಗ್ಬೇಕು.